ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇವತ್ತು ನಾನು ಗ್ರೀನ್ ಮಸಾಲ ಮಾಡಲಿಕ್ಕೆ ಮೊಟ್ಟೆ ತೊಗೊಂಡಿದ್ದೀನಿ. ಎಗ್ ಮಸಾಲ, ಗ್ರೀನ್ ಮಸಾಲ ಮಾಡೋಕ್ಕೆ. ಇವಾಗ ಬನ್ನಿ, ಅದಕ್ಕೆ ಪಾಲಕ್ ತೊಗೊಂಡಿದ್ದೀನಿ. ಮೊಟ್ಟೆ ಬೇಯಕ್ಕೆ ಹಾಕೋಣ. ಪಾಲಕ್ಕು ಸ್ವಲ್ಪ ನೀರು ಬೇಯಿಸ್ಕೋಬೇಕು. ಮೊಟ್ಟೆ ಬೇಯಕ್ಕೆ ಹಾಕಿದ್ದೀನಿ ನೋಡಿ, ಮೊಟ್ಟೆ ಬೇಯ್ತಾಯಿದೆ. ಈ ಕಡೆ ಬಿಸಿನೀರು ಕಾಯ್ತಾ ಇದೆ. ಅದಕ್ಕೆ ಪಾಲಕ್ ಸೊಪ್ಪು ಹಾಕೊಳ್ಳೋಣ. ಇನ್ನೂ ಕುದ್ದಿಲ್ಲ, ನೀರು ಕುದೀಲಿ ಸ್ವಲ್ಪ. ಒಂದು ಐದು ನಿಮಿಷ ಇದ್ದರೆ ಸಾಕಿದು ಬೇಯುತ್ತೆ. ಬೆಂದಿದೆ, ಈಗ ತೆಗೆದುಬಿಡೋಣ. ತೆಗೆದ್ಬಿಟ್ಟು ತಣ್ಣೀರೊಳಗಡೆ ಹಾಕೊಬಿಡೋಣ. ನೋಡಿ ಫ್ರೆಂಡ್, ನಾನು ತಣ್ಣೀರು ಒಳಗಡೆಗೆ ಹಾಕೊಂಡಿದ್ದೀನಿ. ಈಗ ಇದಾಗಿದೆ, ಬೆಂದಿದೆ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ಮಿಕ್ಸಿ ಜಾರ್ಗೆ ನಾಲ್ಕು ಹಸಿಮೆಣ್ಸಿಕಾಯಿ, ಒಂದೆರಡು ತುಂಡು ಶುಂಠಿ, ಒಂದು ನಾಲ್ಕರಿಂದ ಐದು ಆರು ಬೆಳ್ಳುಳ್ಳಿ ಪಪ್ಪು, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಈರುಳ್ಳಿ, ಈಗ ಸ್ವಲ್ಪ ಟೊಮೊಟೊ, ಒಂದು ಎರಡು ಹಚ್ಚಿಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಜೊತೆಗೀಗ ಪಾಲಕ್ ಸೊಪ್ಪು ಸೇರಿಸ್ಕೊಳ್ಳೋಣ. ಇದನ್ನ ನೈಸಾಗಿ ರುಬ್ಕೊಂಬರ್ಬೇಕು. ಇರಿ, ಅದಕ್ಕೆ ನೋಡಿ ಇಷ್ಟೇ ಚಕ್ಕೆ, ಇಷ್ಟೇ ಲವಂಗ, ಮೂರು ಲವಂಗ ಮೂರು ಚಕ್ಕೆ ಹಾಕಿದ್ದೀನಿ. ಚಿಕ್ಕ ಚಿಕ್ಕದು, ಜಾಸ್ತಿ ಬೇಡ.
ನೋಡಿ, ಒಂದು ಐದು ಗೋಡಂಬಿ ಹಾಕ್ಕೊಂಡೆ, ಒಂದು ಮೂರು ನಾಲ್ಕು ಬಾದಾಮಿ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಡು ಬರೋಣ. ಬಾದಾಮಿ ಹಾಕಿದ್ದೀನಿ, ಗೋಡಂಬಿ ಹಾಕಿದ್ದೀನಿ, ಎರಡೆರಡೆ, ಜಾಸ್ತಿ ಹಾಕಿಲ್ಲ, ಕಮ್ಮಿನೇ ಹಾಕಿರೋದು. ಇದನ್ನೆಲ್ಲ ನೈಸಿಗೆ ರುಬ್ಕೊಬರೋಣ. ನೋಡಿ, ಮಸಾಲ ಎಷ್ಟು ನುಣ್ಣಗಾಗಿದೆ, ಸಾಕು ಎಷ್ಟು ನುಣ್ಣಗಾದರೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಈಗ ಲೈಟಾಗಿ ಮೊಟ್ಟೆನ ಇದು ಮಾಡ್ಕೊಳ್ಳೋಣ. ಬೇಯಬೇಕಾದ್ರೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಸ್ವಲ್ಪ ಲೈಟಾಗಿ, ಬೇರೆ ಜೋರಾಗಿ ಏನು ಬೇಡ. ಹ್ಞೂ ಸಾಕು. ಈಗ ಒಗ್ಗರಣೆ ಹಾಕೊಳ್ಳೋಣ. ಈಗ ಬಾಣಲಿ ಇಟ್ಟಿದ್ದೀನಿ ಒಲೆ ಮೇಲೆ. ಒಲೆ ಹಚ್ಕೊಂಡೆ, ಬಾಣಲಿ ಕಾಯಲಿ ಸ್ವಲ್ಪ ಹೊತ್ತು. ಈಗ ಸ್ವಲ್ಪ ಎಣ್ಣೆ ಹಾಕೋಣ, ಜಾಸ್ತಿ ಬೇಡ, ಸ್ವಲ್ಪ. ಎಣ್ಣೆ ಕಾದಿದೆ, ಈಗ ಮೊಟ್ಟೆ ಹಾಕೋಣ. ಸ್ವಲ್ಪ ಚಿಲ್ಲಿ ಪೌಡರ್, ಒಂದೆರಡು ಸೆಕೆಂಡ್ ಅಷ್ಟೆ, ಇದು ಜಾಸ್ತಿ ಏನು ಬೇಡ. ಈಗ ಸ್ವಲ್ಪ ಇದಕ್ಕೆ ಎಣ್ಣೆ, ದೋಸೆ ಎಣ್ಣೆ ಕಾಯಲಿ.
ಅದಕ್ಕೆ ಎರಡು ಲವಂಗ, ಒಂದು ಚಕ್ಕೆ, ಎರಡು ಏಲಕ್ಕಿಕಾಯಿ, ಒಂದು ಬಾತೆಲೆ, ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಮೆಂತ್ಯ. ಯಾಕೆಂದರೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲ್ವಲ್ಲ, ಇದು ಗಮನಕ್ಕೆ ಚೆನ್ನಾಗಿರುತ್ತೆ ಕೊತ್ತಂಬರಿ ಮೆಂತ್ಯ ಹಾಕಿದ್ರೆ. ಈಗ ಅದಕ್ಕೆ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕೋಣ, ಒಂದೇ ಒಂದು ಈರುಳ್ಳಿ. ಇದೆಲ್ಲ ಚೆನ್ನಾಗಾಗಲಿ, ಕೆಂಪಗಾಗಬೇಕು. ಇದು ಟೊಮೊಟೊ, ಇದಕ್ಕೆ ಸ್ವಲ್ಪ ಗರಂ ಮಸಾಲ ಒಂದು ಸ್ಪೂನ್ ಅಷ್ಟು, ಸ್ವಲ್ಪ ಜೀರಿಗೆ ಪೌಡ್ರು, ಸಾಕು, ಸ್ವಲ್ಪ ಸ್ವಲ್ಪನೇ. ಇದು ಎಣ್ಣೆ ಒಳಗಡೆನೆ ಬೇಯಬೇಕು, ಅದೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಯಾಕೆ ನಾನು ಗರಂ ಮಸಾಲ ಸ್ವಲ್ಪ ಮತ್ತು ಜೀರಿಗೆ ಮಸಾಲ ಸ್ವಲ್ಪ ಹಾಕಿದೆ ಅಂದರೆ, ಜೀರಿಗೆ ಪೌಡ್ರು ಸ್ವಲ್ಪ ಗ್ರೇವಿ ಬೇಕಾಗುತ್ತೆ ಅಂತ. ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ನೋಡಿ, ಎಣ್ಣೆ ಯಾಕೆ ಬಿಟ್ಕೊಂಡಿದೆ, ಆ ಥರ ಬಿಟ್ಕೋಬೇಕು. ಆವಾಗಲೇ ಖಾರ ಬೆಂದಿದೆ ಅಂತ ಅರ್ಥ. ನೋಡಿ ಈ ಥರ. ಈಗ ನಾವೇನು ರುಬ್ಕೊಂಡು ಬಂದಿದ್ವಿ ಆ ಮಸಾಲಾನ ಇದಕ್ಕೆ ಆ್ಯಡ್ ಮಾಡೋಣ. ಇದಕ್ಕೆ ಸ್ವಲ್ಪ ತೊಳೆದ್ಬಿಟ್ಟು ನೀರು ಹಾಕೋಣ, ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ.
ಈಗ ಇದೆಲ್ಲ ಸ್ವಲ್ಪ ಹೊತ್ತು ಬೇಯಲಿ. ಈಗ ಇದಕ್ಕೆ ಉಪ್ಪು ಹಾಕ್ಬಿಡೋಣ. ಅದು ಗ್ರೇವಿ ಬೆಂದ ಮೇಲೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಈ ಥರ ಇದೆ, ಆಯಿತು. ಈಗ ಇದಕ್ಕೆ ಮೊಟ್ಟೆ ಹಾಕುವ. ಅದು ಸ್ವಲ್ಪ ಹತ್ತು ನಿಮಿಷ ಬೇಯಲಿ. ಮೊಟ್ಟೆನೂ ಅದ್ರ ಜೊತೆಗೆ ಸ್ವಲ್ಪ ಹತ್ತು ನಿಮಿಷ ಬೇಯಲಿ. ಹತ್ತು ನಿಮಿಷ ಬೇಯಬೇಕು. ಎಗ್ ಗ್ರೀನ್ ಮಸಾಲ ರೆಡಿ, ಮುಗೀತು. ಇಷ್ಟು ಗತಿ ಬಂದರೆ ಸಾಕು. ಹಾಂ, ನಾವು ಹೋಟ್ಲಲ್ಲೋಗಿ ಅಷ್ಟಷ್ಟು ದುಡ್ಡು ಕೊಟ್ಟು ತಿನ್ನೋದ್ರ ಬದಲು ಮನೆಯಲ್ಲೇ ಸ್ವಲ್ಪ ತಂದು ಮಾಡ್ಕೊಂಡು ತಿನ್ಬೋದು. ಮುದ್ದೆಗಾರ ತಿನ್ಬೋದು, ಸಾರಿ ಚಪಾತಿಗಾರ ತಿನ್ಬೋದು. ಮತ್ತು ರೋಟಿ ಚೆನ್ನಾಗಿರುತ್ತೆ. ಮನೇಲಿ ರೊಟ್ಟಿ ಮಾಡಿದ್ರೆ ಚೆನ್ನಾಗಿರುತ್ತೆ, ರೈಸ್ಗೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ಮೊಟ್ಟೆ ಎಗ್ ಮಸಾಲ ತಿನ್ನಬೇಕು ಅಂತಾರೋ, ಮೊಟ್ಟೆ ಗ್ರೀನ್ ಎಗ್ ಮಸಾಲ ನೋಡಿ ರೆಡಿ ಆಯಿತು. ಆಯಿತು, ಮುಚ್ಚಿಬಿಡೋಣ. ಆಗಿದೆ, ಮುಗೀತು. ಎಗ್ ಮಸಾಲ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ ಅನಿಸ್ತದೆ, ಗಮನಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನೀವು ಮನೇಲಿ ಮಾಡ್ಕೊಳ್ಳಿ ಈ ಥರನೇ.
ಚೆನ್ನಾಗಿರುತ್ತೆ ರೊಟ್ಟಿಗೆ ಮತ್ತು ಚಪಾತಿಗೆ, ದೋಸೆ ಇದ್ದರೆ ದೋಸೆಗೂ ತಿನ್ಬೋದು, ಇಡ್ಲಿಗೂ ತಿನ್ಬೋದು, ಏನು ತೊಂದರೆ ಇಲ್ಲ. ಅನ್ನಕ್ಕೂ ಊಟ ಮಾಡ್ಬೋದು. ಈ ವಿಡಿಯೋ ಕೊನೆ ತನಕ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ನೀವು ನೋಡ್ತಾ ಇದ್ದೀರೋ, ಇಷ್ಟು ಜನ ಪ್ರೋತ್ಸಾಹ ಕೊಡ್ತಾಯಿದ್ದೀರಾ, ಇದೇ ಥರ ನನಗೆ ಪ್ರೋತ್ಸಾಹ ಕೊಡಿ ಅಂತ ಕೇಳ್ತೀನಿ. ಧನ್ಯವಾದ. Thank you.